ರೋಟ್ರಿ ಸಂಸ್ಥೆ ಅಂತಾರಾಷ್ಟ್ರೀಯ ಸಂಸ್ಥೆ ಸುಮಾರು ನೂರ ಇಪ್ಪತ್ತು ವರ್ಷ ಇತಿಹಾಸ ಇರುವ ಈ ಸಂಸ್ಥೆ ಕಳೆದ ನೂರ ಇಪ್ಪತ್ತು ವರ್ಷಗಳಿಂದ ಹಲವಾರು ಸಮಾಜಮುಖಿ ಕೆಲಸಗಳನ್ನು ದೇಶಾದ್ಯಂತ ರಾಜ್ಯಾದ್ಯಂತ ಹಾಗೂ ಜಗತ್ತಿನಾದ್ಯಂತ ಮಾಡ್ತಾ ಬಂದಿದೆ ಈ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆ ಮೂರು ಒಂದು ಎಂಟು ಒಂದು ನಾಲ್ಕು ಕಂದಾಯ ಜಿಲ್ಲೆಗಳನ್ನು ಒಳಗೊಂಡಿದೆ ಅದು ಮುಖ್ಯವಾಗಿ ದಕ್ಷಿಣ ಕನ್ನಡ ಕೊಡಗು ಮೈಸೂರು ಮತ್ತು ಚಾಮರಾಜನಗರ್ ಮೈಸೂರಿನ ಭಾಗದಲ್ಲಿ ಬರುವಾಗ ಇಲ್ಲಿ ಮೈಸೂರಿನಲ್ಲಿ ಸುಮಾರು ಇಪ್ಪತ್ತೆರಡು ಕ್ಲಬ್ಗಳಿದ್ದು ಇಪ್ಪತ್ತೆರಡು ಕ್ಲಬ್ಗಳು ಅವರದೇ ಆದ ಒಂದು ಚಟುವಟಿಕೆಗಳನ್ನು ಕಾರ್ಯ ಚಟುವಟಿಕೆಗಳನ್ನು ಸಮಾಜಮುಖಿ ಸೇವೆಗಳನ್ನು ಮಾಡ್ತಾ ಬಂದಿದೆ ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಅತ್ಯಂತ ಒಂದು ಹಿರಿಯ ಮೈಸೂರಿನ ಈ ಒಂದು ಸಂಸ್ಥೆ ರೋಟ್ರಿ ಕ್ಲಬ್ ಸೌತ್ ಈಸ್ಟ್ ಈ ಸೌತ್ ಈಸ್ಟ್ ಕಳೆದ ಸುಮಾರು ಐವತ್ತು ವರ್ಷ ಇತಿಹಾಸ ಇರುವ ಈ ಸಂಸ್ಥೆ ಭಾಳಷ್ಟು ಸೇವೆಗಳನ್ನು ಅದರೇ ಆದ ಒಂದು ಸ್ಕೂಲ್ಗಳನ್ನೆಲ್ಲ ನಡೆಸ್ತಾ ಬಂದಿದೆ ಇವತ್ತು ಈ ಒಂದು ವರ್ಷದಲ್ಲಿ ನಮ್ಮ ಗೋವರ್ಧನ್ ವ ಅವರ ನೇತೃತ್ವದಲ್ಲಿ ಈ ಕ್ಲಬ್ ಭಾಳಷ್ಟು ಉತ್ತಮ ಕೆಲಸಗಳನ್ನು ಉತ್ತಮ ಕಾರ್ಯಗಳನ್ನು ಮಾಡ್ತಾ ಬಂದಿದೆ ಈ ಒಂದು ಶಾಲೆಗೆ ಈ ಒಂದು ಕ್ಲಬ್ಬಿನ ಕೊಡುಗೆ ಭಾಳಷ್ಟು ಇದೆ ಅದು ಈ ಅಂಗನವಾಡಿಯಲ್ಲಿ ನೋಡಿರ್ಬೋದು ಅಂಗನವಾಡಿಯಲ್ಲಿ ಬ ಆದಂಥ ಬದಲಾವಣೆಗಳು ಮುಖ್ಯವಾಗಿ ಆದ್ದು ಈ ಸೌತ್ ಈಸ್ಟ್ನ ಒಂದು ಅವರ ಒಂದು ಶ್ರಮದಿಂದಾಗಿ ಇವತ್ತು ಈ ಒಂದು ವೇದಿಕೆ ಭಾಳ ಮುಖ್ಯವಾಗಿ ಒಂದು ಶಾಲೆಗೆ ಒಂದು ವೇದಿಕೆ ಒಂದು ನಿರ್ಮಾಣ ಭಾಳಷ್ಟು ಅಗತ್ಯವಿದೆ ಅತ್ಯಂತ ಸುಸಜ್ಜಿತವಾದಂಥ ಅತ್ಯಂತ ಒಂದು ಉತ್ತಮವಾದ ಒಂದು ವೇದಿಕೆಯನ್ನು ಸುಮಾರು ಮೂರು ಲಕ್ಷಗಿಂತ ಮಿಗಿಲಾಗಿ ಮತ್ತು ಇದರ ಇದರಲ್ಲಿರುವ ಕೆಲವು ಸಾಮಗ್ರಿಗಳನ್ನು ಕೆಲವರ ದಾನಿಗಳ ಒಂದು ಕೊಡುಗೆಯಿಂದಾಗಿ ಮತ್ತು ಇಲ್ಲಿಯ ಒಂದು ಏನೋ ಒಂದು ಕೆಲವು ಸಾಮಗ್ರಿಗಳು ಈ ಶಾಲೆಯಲ್ಲಿತ್ತು ಅದನ್ನೆಲ್ಲ ಒಟ್ಟುಗೂಡಿಸಿ ಒಂದು ಸುಸಜ್ಜಿತವಾದ ಒಂದು ಸುಂದರವಾದ ವೇದಿಕೆಯನ್ನು ಇವತ್ತು ಸೌತ್ ಈಸ್ಟ್ನವರು ಮಾಡಿಕೊಟ್ಟಿದ್ದಾರೆ ಇದರಿಂದಾಗಿ ಖಂಡಿತವಾಗಿಯೂ ಈ ಶಾಲೆಯ ಮಕ್ಕಳ ಒಂದು ಶಿ ಶೈಕ್ಷಣಿಕ ಅಭಿವೃದ್ಧಿಗೆ ಪೂರಕವಾಗಿ ಸಹಾಯ ಮಾಡಲಿಕ್ಕೆ ಒಂದು ಅನುವ ಅನುಕೂಲ ಮಾಡಿಕೊಟ್ಟಿದ್ದಾರೆ ಈ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಯ ಪರವಾಗಿ ಮಂಗ್ಳೂರು ಮೈಸೂರಿನ ಸೌತ್ ಈಸ್ಟ್ ಕ್ಲಬ್ಗೆ ನಾನು ಅಭಿನಂದನೆಯನ್ನು ಕೋರುತ್ತಾ ಇನ್ನು ಮುಂದೆ ಕೂಡ ಉತ್ತಮವಾದ ಸೇವೆಯನ್ನು ಮಾಡುವ ಶಕ್ತಿಯನ್ನು ಆ ದೇವರು ಈ ಕ್ಲಬ್ಬಿನ ಎಲ್ಲ ಸದಸ್ಯರಿಗೆ ಆಯುರ್ವಾರೋಗ್ಯ ಸುಖಶಾಂತಿ ನೆಮ್ಮದಿಯನ್ನು ಕರುಣಿಸಲಿ ಎಂಬ ಶುಭ ಹಾರೈಕೆಯೊಂದಿಗೆ ಅವಕಾಶಕ್ಕೆ ಬಂದಿಸಿ ನನ್ನ ಮಾತು ನಿಲ್ಲಿಸಿನ ಜೈ ಈ ದಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಜಯನಗರ ಈ ಶಾಲೆಗೆ ರೋಟ್ರಿ ವತಿಯಿಂದ ನಮ್ಮ ಒಂದು ಉತ್ತಮವಾದಂತಹ ಸ್ಟೇಜನ್ನು ಮಾಡಿಸ್ಕೊಟ್ಟಿರುವಂಥದ್ದು ತುಂಬ ಶ್ಲಾಘನೀಯವಾದಂಥ ಕಾರ್ಯ ರೋಟ್ರಿ ಸಂಸ್ಥೆಯ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳಿಗೆ ಗೌರ್ನರ್ಗೆ ಪ್ರೆಸಿಡೆಂಟ್ ಅವರಿಗೆ ಮತ್ತು ಎಲ್ಲ ಸಂಸ್ಥೆಯ ಎಲ್ಲರಿಗೂ ಕೂಡ ಇಲಾಖಾ ವತಿಯಿಂದ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಪ್ರಥಮವಾಗಿ ತಿಳಿಸ್ತೇನೆ ಸರ್ಕಾರಿ ಶಾಲೆಗಳೆಲ್ಲ ಸಬಲೀಕರಣ ತುಂಬ ಇತ್ತೀಚಿನ ದಿನಗಳಲ್ಲಿ ಸ್ವಯಂ ಸೇವಾ ಸಂಘ ಸಂಸ್ಥೆಗಳು ಮತ್ತು ಸಿ ಎಸ್ ಆರ್ ಫಂಡ್ಗಳಿಂದ ಸಾಕಷ್ಟು ಬೆಳವಣಿಗೆ ಆಗ್ತಾ ಇರೋದಂಥದ್ದು ನಾವೆಲ್ಲನೂ ಕೂಡ ನೋಡ್ತಾ ಇದ್ದೀವಿ ಮೈಸೂರು ದಕ್ಷಿಣ ವಲಯದಲ್ಲಿ ಹೀಗೆ ರೋಟ್ರಿ ಸಂಸ್ಥೆ ಕೂಡ ಜಯನಗರ ಶಾಲೆ ಅಲ್ಲದೆ ನಮ್ಮ ಕೆ ಪಿ ಎಸ್ ಶಾಲೆಯಲ್ಲೂ ಕೂಡ ಉತ್ತಮವಾದಂಥ ಕೆಲಸ ಕಾರ್ಯಗಳನ್ನು ಮಾಡಿರೋವಂಥದ್ದು ಮಕ್ಕಳುಗಳಿಗೆ ಬೇಕಾದಂತಹ ಸಾದಿಲ್ವಾರು ಸಾಮಗ್ರಿಗಳನ್ನು ನೀಡುವಂಥದ್ದು ಶೌಚಾಲಯಗಳನ್ನು ನಿರ್ಮಿಸ್ಕೊಟ್ಟಿರುವಂಥದ್ದು ಈ ಥರ ಸ್ಟೇಜ್ಗಳನ್ನು ನಿರ್ಮಿಸ್ಕೊಟ್ಟಿರುವಂಥದ್ದು ವಿದ್ಯಾರ್ಥಿಗಳಿಗೆ ಪೂರಕವಾದಂತಹ ಕಲಿಕೆಗೆ ಪೂರಕವಾದಂತಹ ಸಾಮಗ್ರಿಗಳನ್ನು ಕೊಟ್ಟಿರುವಂಥದ್ದು ಕಟ್ಟಡವನ್ನು ಕಟ್ಸ್ಕೊಟ್ಟಿರುವಂಥದ್ದು ಒಳ್ಳೆಯ ಕಾರ್ಯವನ್ನು ಮಾಡಿದ್ದಾರೆ ಇದನ್ನೆಲ್ಲವೂ ಕೂಡ ಇಲಾಖೆ ವಿದ್ಯಾರ್ಥಿಗಳು ನಮ್ಮ ಶಿಕ್ಷಕರು ಮತ್ತು ಪೋಷಕರು ಸದ್ಬಳಕೆ ಮಾಡ್ಕೋತೀವಿ ಅಂತ ಹೇಳ್ತಾ ಅವ್ರಿಗೆ ಮತ್ತೊಮ್ಮೆ ಹೊಂದಿಸ್ತೇವೆ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ಈ ಒಂದು ಸ್ಟೇಜ್ ಕಾರ್ಯಕ್ರಮನ ಒಬ್ಬರು ಶಿವಕುಮಾರ್ ಅಂತ ಅಂದ್ಬಿಟ್ಟು ಇಲ್ಲಿ ಟೀಚರು ನಮ್ಮನ್ನು ಬಂದು ಕೇಳ್ಕೊಂಡ್ರು ಈ ರೀತಿ ಮಾಡಿಕೊಡಿ ಅಂತ ಹೇಳಿಬಿಟ್ಟು ಆವಾಗ ಆ್ಯಕ್ಚುಲಾಗಿ ಏನು ಈ ಈ ಒಂದು ಶಾಲೆಗೆ ನಾವು ಆಲ್ರೆಡಿ ಪೇಂಟಿಂಗು ಅಂಗನವಾಡಿಗೆ ಎಲ್ಲನೂ ಮಾಡಿಕೊಟ್ಟಿದ್ವಿ ಸೊ ಇನ್ ಕಂಟಿನ್ಯೂಯೇಷನ್ ವಿತ್ ದಟ್ ಪ್ರಾಜೆಕ್ಟ್ ಇದೊಂದು ಮಾಡಿಕೊಡೋಣ ಅಂತಂದ್ಬಿಟ್ಟು ನಾನು ನಮ್ಮ ಕ್ಲಬ್ನಲ್ಲಿ ಮಾತಾಡಿದಾಗ ಎಲ್ಲನೂ ತುಂಬ ಚೆನ್ನಾಗಿ ಸ್ಪಂದಿಸಿದ್ರು ಎಲ್ಲನೂ ಅವರ ಅನುದಾನಗಳನ್ನು ಕೊಟ್ಟು ಎಲ್ಲ ಮಾಡಿದ್ದಕ್ಕೆ ಇವತ್ತಿನ ದಿನ ಇದು ರೆಡಿಯಾಗಿದೆ